ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಕ್ಯಾರೆಟ್ ಮತ್ತು ಅವರಿಕಾಳನ್ನು ಉಪಯೋಗಿಸ್ಕೊಂಡು ಒಂದು ಪಲ್ಯ ಮಾಡಿ ತೋರ್ಸಕತ್ತೇನೆ ರೀ. ಇದು ಬಹಳ ರುಚಿಕರವಾಗಿರ್ತೈತೆ ರೀ ಪಲ್ಯ. ಈ ಕ್ಯಾರೆಟ್ ಸ್ವೀಟ್ ಸ್ವೀಟ್ ಆಗಿರೋದ್ರಿಂದ ಪಲ್ಯ ಭಾಳ ಟೇಸ್ಟ್ ಆಗಿರುತ್ತೆ ರೀ. ನೋಡಿರಿ, ಈಗ ನಾನು ಅವರಿಕಾಳನ್ನ ಸುಲಿದು ಚೆನ್ನಾಗಿ ತೊಳೆದು ಒಂದು ಕುಕ್ಕರಿಗೆ ಹಾಕಿಟ್ಕೊಂಡನ್ರಿ. ಈಗ ಅದ್ರ ಜೊತೆಗೆ ಒಂದು ಮೂರಿಂದ ನಾಲ್ಕು ಕ್ಯಾರೆಟನ್ನು ಕೂಡ ಸಣ್ಣಾಗಿ ಹೆಚ್ಚಿಟ್ಕೊಂಡನ್ರಿ. ಈಗ ಅದಕ್ಕೊಂದು ಸ್ವಲ್ಪ ಉಪ್ಪಾಗಿ ಮೂರಿಂದ ನಾಲ್ಕು ವಿಷಲ್ನ ಕೂಗಿಸ್ಕೊಂತೇನೆ ರೀ. ಅಂದ್ರೆ ಹಣ್ಣಾಗಿ ಬೇಯ್ತವ್ರಿ ಅವು. ಈಗ ಒಗ್ಗರಣೆ ಯಾವ ರೀತಿ ಮಾಡೋದಂತ ಹೇಳತ್ತೇನೆ ಬರ್ರಿ. ಈಗ ನಾವು ಒಂದು ಪಾತ್ರೆಗೆ ಸ್ವಲ್ಪ ಸ ಎಣ್ಣೆ ರೀ, ಪಲ್ಯಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ಎಣ್ಣೆ ಕಾಯಕ್ಕಿಟ್ಟಿದ್ರಿ. ಮತ್ತು ಸಾಸಿವೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಇಂಗನ್ನು ಕೂಡ ಹಾಕೊಂತಾನೆ ರೀ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಕರಿಬೇವು ಪೂರ್ತಿ ಚಟ ಚಟ ಸಿಡದಿಂದ್ರಿ ನಾ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕೊತಾನೆ ರೀ. ನಾನು ಹಸಿಮೆಣ್ಸಿನ್ಕಾಯಿನ ಎಂಟರಿಂದ ಹತ್ತು ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಅಂದರೆ ಇದಕ್ಕೆ ಒಂದೇ ಸ್ಪೂನ ಖಾರ ಪುಡಿ ಹಾಕೊತಾನೆ ರೀ. ಉಳ್ದಿದ್ದೆಲ್ಲ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ಸಾಕ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಫುಲ್ ಫ್ರೈ ಆಗಿಂದ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಇದ್ರೊಳಗೆ ಫ್ರೈ ಮಾಡ್ತಾನೆ ರೀ. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಬೇಕು ರೀ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ಹಾಗೂ ನನಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಬೆಳೆಸಿ ಬೆಳೆಸಿ ಸ್ನೇಹಿತರೆ. ಈಗ ನೋಡಿರಿ, ಸ್ವಲ್ಪ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಉಳ್ಳಾಗಡ್ಡಿನೂ ಹಾಕೊಂಡ್ರಿ. ಇದಕ್ಕೆ ಮೂರಿಂದ ನಾಲ್ಕು ನಾಲ್ಕರಷ್ಟು ಉಳ್ಳಾಗಡ್ಡಿ ತೊಗೊಂಡನ್ರಿ ನಾನು. ಈಗ ಪೂರ್ತಿ ಉಳ್ಳಾಗಡ್ಡಿ ಎಲ್ಲ ಬೆಂದಿಂದ್ರಿ ನಾನು ಇದಕ್ಕೆ ಟೊಮೆಟೊ ಹಣ್ಣು ಕೂಡ ಹಾಕೊಂತೇನೆ ರೀ. ನಾನು ಹುಣಸೆ ಹಣ್ಣು ಬಳಸ್ತಾ ಇಲ್ಲರಿ ಇದಕ್ಕೆ, ಬರೀ ಟೊಮೆಟೊ ಹಣ್ಣನ್ನು ಮಾತ್ರ ಹಾಕ್ಕೊಂಡಿರೋದು. ಉಳ್ಳಾಗಡ್ಡಿ ಬೇಯಕ್ಕಾಗಿ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ರುಚಿಗೆ ತಕ್ಕಷ್ಟು ಹಾಕೊಂಡನ್ರಿ. ನಾನು ಬೆಲ್ಲ ಮತ್ತು ಹುಣಸೆಹಣ್ಣನ್ನು ಎರಡನ್ನೂ ಇದಕ್ಕೆ ಬಳಸ್ತಾ ಇಲ್ಲರಿ. ಈಗ ನೋಡಿರಿ, ಚೆನ್ನಾಗಿ ಉಳ್ಳಾಗಡ್ಡಿ ಫ್ರೈ ಆಗಿಂದ ನಾನು ಟೊಮೆಟೊ ಹಣ್ಣನ್ನು ಹಾಕೊಂಡೆ ರೀ. ಅದ್ರ ಜೊತೆಗೇನೆ ಒಂದೊಂದೇ ಮಸಾಲೆ ಸಾಮಗ್ರಿಗಳನ್ನು ಹಾಕ್ತೇನೆ ರೀ. ಈಗ ನಾನು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ತೊಗೊಂಡನ್ರಿ, ಎರಡು ಸ್ಪೂನಷ್ಟು ಜೀರಿಗೆ ಪುಡಿ ತೊಗೊಂಡನ್ರಿ, ಎರಡು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ರೀ, ಮತ್ತು ಒಂದು ಸ್ಪೂನಷ್ಟು ಗರಂ ಮಸಾಲ ರೀ, ಒಂದು ಸಣ್ಣ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡನ್ರಿ. ಕಡಿಮೆನ ಹಾಕೇನ್ರಿ ಖಾರ ಪುಡಿನ. ನೋಡಿರಿ ಸ್ನೇಹಿತರೆ, ಈಗೆಲ್ಲ ಮಸಾಲೆ ಪುಡಿ ಹಾಕಿಂದ ಒಂದು ಸತಿ ಕೈ ಆಡ್ಕೊಂಡು ಚೆನ್ನಾಗಿದು ಮಸಾಲ ಕುದಿಯೋಕೆ ಬಿಟ್ಬಿಡನ್ರಿ. ಇದು ಪೂರ್ತಿ ಉಳ್ಳಾಗಡ್ಡಿ ಟೊಮೆಟೊ ಜೊತೆ ಮಸಾಲೆ ಎಲ್ಲ ಫ್ರೈ ಆಗಿಂದ ನಾವು ಬೇಯಿಸಿಟ್ಟಿರೋಂತಹ ಅವರಿಕಾಳನ್ನು ಕೂಡ ಹಾಕೋತಾ ಹೋಗೋಣ್ರಿ. ಈಗ ನೋಡಿರಿ ಸ್ನೇಹಿತರೆ, ಎಲ್ಲಾನು ಮಸಾಲೆ ಹಾಕಿಂದ ಒಂದು ಸತಿ ಕೈ ಹಿಡ್ಕೊಂಡ್ಬಿಡ್ತಾನೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ ರೀ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮತ್ತು ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ, ಶೇರ್ ಮಾಡಿರಿ. ಮತ್ತು ಈ ಪಲ್ಯ ನೀವು ಟ್ರೈ ಮಾಡಿದರೆ ರುಚಿ ಹೆಂಗಿತ್ತು ನನ್ನ ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾನು ಸ್ವಲ್ಪ ನೀರನ್ನು ಬಸ್ತಿಟ್ಕೊಂಡನ್ರಿ, ಇದು ಬೇಯಿಸಿದಂತಹ ನೀರನ್ನು. ಈಗ ಅವರಿಕಾಳು ಮತ್ತು ಕ್ಯಾರೆಟನ್ನು ಎರಡನ್ನು ನಾನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಕಲಸ್ಕೊತಾನೆ ರೀ. ಕಲಸ್ಕೊಂಡಾಗಿಂದ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ಳಿನ ಪುಡಿ ಎರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಈ ಥರ ಪಲ್ಯಕ್ಕೆ ಹಾಕೋದ್ರಿಂದ ರೀ ಪಲ್ಯ ಭಾಳ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ನೀವು ಈ ಥರ ಗುರಳ್ಳು ಸಿಕ್ಕರೆ ಮಾಡಿಟ್ಕೋಬೋದು. ನೋಡಿರಿ, ಈಗ ನಾನು ಪಲ್ಯಗಳ ಪುಡಿನೂ ಕೂಡ ಎರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡೆ ರೀ. ಈಗ ಸ್ವಲ್ಪ ಗ್ರೇವಿ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ನಿ ಬೇಯಿಸಿದಂತಹ ಅವರಿಕಾಳನ್ನ ನೀರನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ಇನ್ನೊಂದು ಸತಿ ಪಳಪಳ ಅಂತ ಕುದಿಸ್ಕೊತಾನೆ ರೀ. ಈಗ ಪೂರ್ತಿಯಾಗಿ ಬೆಂದತ್ರಿ ನಮ್ಮ ಪಲ್ಯ. ಅದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಸತಿ ಕಲಸ್ಕೊತಾನೆ ರೀ. ಈಗ ಇದು ನಮ್ಮ ಪಲ್ಯ ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ತಿನ್ನಾಕ ಮಸ್ತ್ ಕಾಂಬಿನೇಷನ್ನಾಗಿ ರೆಡಿ ಆಗೈತ್ರಿ. ಅನ್ನದ ಜೊತೆಗೆ ನಂಚ್ಕೊಂಡು ತಿನ್ಬೋದು ರೀ ಸ್ನೇಹಿತರೆ. ನೋಡಿರಿ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ ಈ ಥರ ರುಚಿಕರವಾಗಿ ಪಲ್ಯ ಮಾಡಿದ್ರೆ. ನೋಡಿರಿ ಎಷ್ಟು ಚೆನ್ನಾಗಾಗೈತಿ ಅನ್ನೋದನ್ನ ಪಲ್ಯ. ನೋಡಿರಿ, ಒಂದು ಸರ್ವಿಂಗ್ ಬೌಲ್ ಒಳಗೆ ನಾನು ಹಾಕಿ ತೋರಿಸ್ತಾನೆ ನೋಡಿರಿ, ಕಲರ್ಫುಲ್ಲಾಗಿ ನಮ್ಮ ಪಲ್ಯ ಎಷ್ಟು ಚಲೋ ಬಂದೈತಿ ಅನ್ನೋದನ್ನು. ನೀವು ಈ ಥರ ಮನೇಲಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ಇನ್ನೊಂದು ಉತ್ತರ ಕರ್ನಾಟಕದ ರುಚಿಕರವಾದ ಆರೋಗ್ಯಕರವಾದ ಅಡಿಗೆಯೊಂದಿಗೆ, ಹೊಸ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.